ಜ್ಯೋತಿಯನ್ನು ನಿಮ್ಮ ಮುಖಾಂತರ ಬೆಳೆಸ್ಕೊಂಡು ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹೊರಟಿದ್ದೀವಿ. ಎಲ್ಲ ರೀತಿಯಲ್ಲೂ ಆ ದೇವರ ಆಶೀರ್ವಾದದಿಂದ ಶುಭವಾಗಲಿ. ದೀಪ್ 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 ದೀಪೋಳ್ಗೆ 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 ದೀಪ್ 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 ದೀಪೋಳ್ಗೆ. ಅಣ್ಣ ಓದಿ ಹೇಳು, ವಿದ್ಯೆ ಕಲಿತಣ್ಣ ಓದಿ ಹೇಳು, ಮನ ದೀಪ ನಡೆ ಮುಂದೆ ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ದೀಪೋಳ್ಗೆ ದೀಪೋಳ್ಗೆ ದೀಪ್ ದೀಪ್ ದೀಪೋಳ್ಗೆ. ಕಾಮನ ಹುಡುಗಾರು ಹರಿಸ್ಯಾರು, ಕಾಮನ ಹುಡುಗಾರು ಹರಿಸ್ಯಾರು, ದೀಪ್ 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 ದೀಪೋಳ್ಗೆ ದೀಪೋಳ್ಗೆ ದೀಪೋಳ್ಗೆ. ಈಶ್ವರಿ ಮನ ಅಂತಾನೆ ಬರೀರಿ. ಹಾಕಿ ಹಾಕಿ. ಆ ದೀಪೋಳ್ಗೆ. ಆ ಮನ ಇಲ್ಲೋಡಿಲ್ಲಿ, ನಾವಿಲ್ಲಿದ್ದೀವಿ ಇಲ್ಲಿ. ಬಾ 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 ಬಾ. ಆ ಹಾ
ಬಲ್ಲಾಳಿ ಬಲವಿಂದ್ರ ನೂರಾಯ ಬಂದಾನು ನಮ್ಮ ರಾಜಕ್ಕೆ. ಬಲ್ಲಾಳಿ ಬಂದ ಬಗಲಾಗ ನಿಂತಾರೆ, ಕಲ್ಲಂಬ ಮಳೆಯೇ ಸುರಿದವು, ಕಲ್ಲಂಬ ಮಳೆಯೇ ಸುರಿದವು, ಈ ಊರ ಹುಲ್ಲಗೆಡ್ಡೆಲ್ಲ ಸಿಗುದವು. ಬಲ್ಲಾಳಿ ಬಲವಿಂದ್ರ ನೂರಯ್ಯ ಬಂದಾನು ನಮ್ಮ ರಾಜಕ್ಕೆ. ದಿಪ್ ದಿಬೋಳ್ಗೆ
ಕಾಮನೆ ಬಾಗಿಲು
ಬೆಳ್ಳಿಗೆ ಒಂದಿಟ್ಟಿ ನುಂಗೂರ ಬಂದಿ ಮಂಡಲಕ್ಕೆ ಒಡೆದಾವೋ, ಮಂದಿ ಮಂಡಲಕ್ಕೆ ಒಡೆದಾವೋ, ಒಳಗಿರುವ ತಾಯಮ್ಮರೆಣ್ಣೆ ಬಾಲಯ್ಯಾರಡಿರಿ ಮನೆ ತುಂಬ, ಹರಡರಿ ಮನೆ ತುಂಬ.
ಈಗ ಒಂದು ನಿಮಿಷ, ನಮ್ಮದು kerebete ಅಂತ ಸಿನಿಮಾ ಮಾರ್ಚ್ ಹದಿನೈದನೇ ತಾರೀಕು ರಿಲೀಸ್ ಆಗ್ತಿದೆ. ಆ ಪ್ರಚಾರ ಕಾರ್ಯಕ್ಕೆ ನಾವಿರೋದು ಇದೇ ಏರಿಯಾ, ಇವತ್ತಿಂದ ಶುರು ಮಾಡಿದ್ದೀವಿ. ಅಂದರೆ ಇದೊಂದು ಮಲೆನಾಡು ಕಡೆಗೆ ಒಂದು ಸಂಪ್ರದಾಯ, ಒಂದು ಯಾವುದೇ ಒಂದು ಶುಭ ಕಾರ್ಯ ಮಾಡೋಷ್ಟೊತ್ತಿಗೆ ಒಂದು ಜ್ಯೋತಿಗೆ ಬೇರೆಯವ್ರ ಮುಖಾಂತರ ಎಣ್ಣೆ ಏರಿಸಿ ನಿಮ್ಮೆಲ್ಲರಿಂದ ಒಂದು ಆಶೀರ್ವಾದ ಬೇಡ್ತಿದ್ದೀವಿ. ಅಂದರೆ ನಿಮ್ಮ ಮುಖಾಂತರ ಬೇಡೋ ಅಂತ ಆಶೀರ್ವಾದ ಅಂದರೆ ಇಡೀ ಕರ್ನಾಟಕದ ಎಲ್ಲ ಜನಗಳ ಮುಖಾಂತರನೂ ಬೇಡೋ ಅಂಥದ್ದು ಅಂತ. ನಾವು ಮಾಡೋವಂಥ ಒಳ್ಳೆ ಕಾರ್ಯ, ಇಡೀ ಚಲನಚಿತ್ರ ನಮ್ಮದೇನು kerebete ಇದೆಯಲ್ಲ, ಅತಿ ದೊಡ್ಡ ಒಂದು ಯಶಸ್ಸಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾಗೆ ಸಿಗಲಿ ಅನ್ನೋ ಒಂದು ಆಶಯದ ಮೇಲೆ ಈ ಒಂದು ಕಾರ್ಯನ ಇವತ್ತಿಂದ ಶುರು ಮಾಡಿದ್ದೀವಿ. ಮಾಡಿದ್ದೀವಿ. Thank you sir. ಹೌದು. ಈಗ ನಾಳೆಯಿಂದ ಏನು ನೀವೀಗ ಟ್ಯಾಬ್ಲೋ ವೆಹಿಕಲ್ ನೋಡ್ತಾ ಇದ್ದೀರಲ್ವಾ, ಕರ್ನಾಟಕಾದ್ಯಂತ ಈ ಥರದ ಎರಡು ಗಾಡಿಗಳು ಎಲ್ಲ ಜಿಲ್ಲೆಗೂ ತುಂಬ ವಿಶೇಷವಾಗಿ ಮಾಡಿಸಿದ್ದೀವಿ. ಅಂದರೆ ಏನು ನಮ್ಮ kerebete ಯ ಮೇ ಮೇಜರ್ ಥೀಮ್ ಇದೆಯಲ್ಲ, ಕೂಣಿ ಅಂತ ಹೇಳ್ತೀವಲ್ಲ, ಆ ಕೂಣಿಯನ್ನು ಒಂದು ದೊಡ್ಡದಾಗಿ ಹನ್ನೆರಡು ಅಡಿ ಹೈಟಲ್ಲಿ ಮಾಡಿ ಈ ಥರದ್ದೊಂದು ಸುತ್ತ ಒಂದು ಸಣ್ಣ ಸಣ್ಣದ ನಾಲ್ಕು ಚಿಕ್ಕ ಕೂಣಿಗಳಿಟ್ಟು ಇಡೀ ಕರ್ನಾಟಕದ ಪ್ರತಿ ಪ್ರತಿ ಜಿಲ್ಲೆಗೂ ಕೂಡ ನಮ್ಮ ಗಾಡಿ ಇನ್ನು ಇಪ್ಪತ್ತೆರಡು ದಿವಸ ಟ್ರಾವೆಲ್ ಮಾಡುತ್ತೆ. ಬಂದಂಥ ಜಾಗಗಳಲ್ಲಿ ನಿಮಗೆ ಏನು ವಿಶೇಷವಾಗಿ ಈ ಗಾಡಿ ಬಗ್ಗೆ ಒಂದು ಏನು ಸಿನಿಮಾ ಬಗ್ಗೆ ಒಂದು ಒಲವನ್ನು ಮೂಡಿಸ್ಕೊಂಡು ನೀವೆಲ್ಲ ಟೀಸರು ಟ್ರೈಲರ್ ಎಲ್ಲ ರಿಲೀಸ್ ಆಗಿರುತ್ತೆ, ಎಲ್ಲರೂ ಕೂಡ ನೋಡಿ ನಮ್ಮ ಚಿತ್ರಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀವಿ. Thank you sir.